ಮೊದಲನೆಯ ಪ್ರಶ್ನೆ, ಪರಿಸರ ಅಧ್ಯಯನ ಬೋಧನೆಯ ಮುಖ್ಯ ಉದ್ದೇಶ ಯಾವುದು? ಎ. ಅಂಕಗಳ ಗಳಿಕೆ, ಬಿ. ಪ್ರಕೃತಿ ಪ್ರೇಮ ಬೆಳೆಸುವುದು, ಸಿ. ಪಾಠ ಮಾತ್ರ ನೆನಪಿಸಿಕೊಳ್ಳುವುದು, ಡಿ. ಪಾಠ ಪೂರ್ಣಗೊಳಿಸುವುದು. ಉತ್ತರ ಬಿ. ಪ್ರಕೃತಿ ಪ್ರೇಮ ಬೆಳೆಸುವುದು. ಪರಿಸರ ಅಧ್ಯಯನ ಯಾವ ಬೋಧನಾ ವಿಧಾನಕ್ಕೆ ಸೇರಿದೆ? ಎ. ಉಪನ್ಯಾಸ ವಿಧಾನ, ಬಿ. ಚರ್ಚಾ ವಿಧಾನ, ಸಿ. ಅನುಭವಾತ್ಮಕ ವಿಧಾನ, ಡಿ. ಪಠ್ಯ ವಿಧಾನ. ಉತ್ತರ ಸಿ. ಅನುಭವಾತ್ಮಕ ವಿಧಾನ. ಪರಿಸರ ಅಧ್ಯಯನ ವಿಷಯವು ಯಾವ ವಿಷಯಗಳ ಸಂಯೋಜನವಾಗಿದೆ? ಎ. ಗಣಿತ ಮತ್ತು ವಿಜ್ಞಾನ, ಬಿ. ಸಮಾಜಶಾಸ್ತ್ರ ಮತ್ತು ವಿಜ್ಞಾನ, ಸಿ. ಭಾಷೆ ಮತ್ತು ಕಲೆ, ಡಿ. ಇತಿಹಾಸ ಮತ್ತು ಭೂಗೋಳ. ಉತ್ತರ ಬಿ. ಸಮಾಜಶಾಸ್ತ್ರ ಮತ್ತು ವಿಜ್ಞಾನ. ಪರಿಸರ ಅರಿವು ಎಂದರೇನು? ಎ. ಪುಸ್ತಕ ಓದುವುದು, ಬಿ. ಪ್ರಕೃತಿಯ ಬಗ್ಗೆ ತಿಳುವಳಿಕೆ, ಸಿ. ಪ್ರಾಣಿಗಳನ್ನು ಸಾಕುವುದು, ಡಿ. ವಿಜ್ಞಾನ ಪ್ರಯೋಗ. ಉತ್ತರ ಬಿ. ಪ್ರಕೃತಿಯ ಬಗ್ಗೆ ತಿಳುವಳಿಕೆ. ಫೀಲ್ಡ್ ಟ್ರಿಪ್ ಬೋಧನಾ ವಿಧಾನದಿಂದ ವಿದ್ಯಾರ್ಥಿಗಳಿಗೆ ಯಾವ ಅನುಭವ ಆಗುತ್ತೆ? ಎ. ಪುಸ್ತಕದ ಜ್ಞಾನ, ಬಿ. ನೈಜ ಅನುಭವ, ಸಿ. ಉಪನ್ಯಾಸದ ತಿಳುವಳಿಕೆ, ಡಿ. ಕೇವಲ ಆಟ. ಉತ್ತರ ಬಿ. ನೈಜ ಅನುಭವ. ಪರಿಸರ ಅಧ್ಯಯನ ಬೋಧನೆಯಲ್ಲಿ ಶಿಕ್ಷಕರ ಪಾತ್ರ ಏನು? ಎ. ನಿಯಂತ್ರಕ, ಬಿ. ಸಹಾಯಕ, ಸಿ. ಉಪನ್ಯಾಸಕ, ಡಿ. ಶಿಸ್ತುಗಾರ.
ಉತ್ತರ ಬಿ ಸಹಾಯಕ. ಪರಿಸರ ಅಧ್ಯಯನ ಬೋಧನೆಯಲ್ಲಿನ ಪ್ರಮುಖ ತತ್ವ ಯಾವುದು? ಎ ಶ್ರವಣ ತತ್ವ, ಬಿ ದೃಶ್ಯ ಮತ್ತು ಅನುಭವ, ಸಿ ಕೇವಲ ಪಾಠ, ಡಿ ಮೌಲ್ಯಮಾಪನ. ಉತ್ತರ ಬಿ ದೃಶ್ಯ ಮತ್ತು ಅನುಭವ. Learning by Doing ತತ್ವವನ್ನು ನೀಡಿದವರು ಯಾರು? ಎ ಪಿಯಾಜೆ, B John Dewey, C Bloom, D Pestalozzi. ಉತ್ತರ ಬಿ ಜಾನ್ ಡ್ಯೂಯಿ. ಪರಿಸರ ಶಿಕ್ಷಣವನ್ನು ಯಾವ ಮಟ್ಟದಲ್ಲಿ ಪ್ರಾರಂಭಿಸಬೇಕು? ಎ ಪ್ರಾಥಮಿಕ ಹಂತ, ಬಿ ಹೈಸ್ಕೂಲ್ ಹಂತ, ಸಿ ಕಾಲೇಜು ಹಂತ, ಡಿ ವಿಶ್ವವಿದ್ಯಾಲಯ ಹಂತ. ಉತ್ತರ ಎ ಪ್ರಾಥಮಿಕ ಹಂತ. ಪರಿಸರ ಅಧ್ಯಯನದ ಬೋಧನಾ ವಿಧಾನಗಳಲ್ಲಿ ಪ್ರಾಜೆಕ್ಟ್ ಮೆಥಡ್ನ ಉದ್ದೇಶವೇನು? ಎ ಮನರಂಜನೆ, ಬಿ ಸಹಕಾರ ಮತ್ತು ಅನುಭವ, ಸಿ ಪಾಠ ಕಠಿಣಗೊಳಿಸುವುದು, ಡಿ ಸಮಯ ವ್ಯರ್ಥ ಮಾಡುವುದು. ಉತ್ತರ ಬಿ ಸಹಕಾರ ಮತ್ತು ಅನುಭವ. ಇಕೋ ಕ್ಲಬ್ ಶಾಲೆಯಲ್ಲಿ ಯಾವುದನ್ನು ಉತ್ತೇಜಿಸುತ್ತದೆ? ಎ ಕ್ರೀಡೆ, ಬಿ ಪರಿಸರ ರಕ್ಷಣಾ ಚಟುವಟಿಕೆ, ಸಿ ಗಣಿತ ಅಭ್ಯಾಸ, ಡಿ ಭಾಷಾ ಅಭ್ಯಾಸ.
ಉತ್ತರ ಬಿ ಪರಿಸರ ರಕ್ಷಣಾ ಚಟುವಟಿಕೆ. ಪರಿಸರ ಅಧ್ಯಯನದಲ್ಲಿ ಬಳಸುವ ಅತ್ಯಂತ ಪರಿಣಾಮಕಾರಿ ಮಾಧ್ಯಮ ಯಾವುದು? ಎ ಬ್ಲ್ಯಾಕ್ ಬೋರ್ಡ್, ಬಿ ಮಾದರಿಗಳು ಮತ್ತು ಚಾರ್ಟುಗಳು, ಸಿ ಉಪನ್ಯಾಸ, ಡಿ ಪ್ರಶ್ನೋತ್ತರ. ಉತ್ತರ ಬಿ ಮಾದರಿಗಳು ಮತ್ತು ಚಾರ್ಟುಗಳು. EVS ಎಂಬ ಸಂಕ್ಷಿಪ್ತ ರೂಪ ಯಾವುದು? A Environmental Study, B Environmental Science, C Environmental and Social Studies, D Environmental Value System. ಉತ್ತರ ಬಿ ಎನ್ವೈರನ್ಮೆಂಟಲ್ ಸೈನ್ಸ್. ಪರಿಸರ ಅಧ್ಯಯನ ಬೋಧನೆಯಲ್ಲಿ ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗಿನ ಮುಖ್ಯ ಲಾಭ ಯಾವುದು? ಎ ಅಂಕಗಳ ಹೆಚ್ಚಳ, ಬಿ ನೈಜ ಅನುಭವದ ಜ್ಞಾನ, ಸಿ ಸಮಯ ಉಳಿತಾಯ, ಡಿ ಪಾಠ ಕಡಿಮೆ. ಉತ್ತರ ಬಿ ನೈಜ ಅನುಭವದ ಜ್ಞಾನ. ಲರ್ನಿಂಗ್ ಬೈ ಅಬ್ಸರ್ವೇಷನ್ ಯಾವ ತತ್ವಕ್ಕೆ ಸಂಬಂಧಿಸಿದೆ? A Watson, B Bandura, C ಪಿಯಾಜೆ, D Bruner. ಉತ್ತರ ಬಿ ಬಾಂಡೂರ.